ಕಾಲಿಗೆ ಚಕ್ರ ಕಟ್ಟಿಕೊಂಡು ಜನರ ಋಣವನ್ನು ತಿಳಿಸಲು ಕೆಲಸ ಮಾಡುತ್ತಿದ್ದೇನೆ, ಶಾಸಕರಾದ ಎನ್ ಶ್ರೀನಿವಾಸ್ ಸ್ಪಷ್ಟನೆ. ಶಾಸಕರ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡೇರಿ ಗ್ರಾಮದ ಕಾಂಕ್ರೀಟ್ ರಸ್ತೆ ಮತ್ತು ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಹುಲ್ಕೂರು ಗ್ರಾಮದ ಹಾಲು ಉತ್ಪಾದಕರ ಸಂಘದ
ನೂತನ ಕಟ್ಟಡಕ್ಕೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಗುದ್ದಲಿ ಪೂಜೆ ಮಾಡಿದರು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್, ದೊಡ್ಡೇರಿಯಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಹುಲ್ಕೂರು ಗ್ರಾಮದ ಹಾಲು ಉತ್ಪಾದಕರ ಸಂಘದ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಮಾಡಿದ್ದೇವೆ. ಕಾಮಗಾರಿಗಳನ್ನು ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕೆಂದು ಹೇಳಿದ್ದೇನೆ. ಈ ಗ್ರಾಮದ ಗ್ರಾಮಸ್ಥರಿಗೆ ಆಗುತ್ತಿರುವ ತೊಂದರೆಗಳನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಹಂತ ಹಂತವಾಗಿ ಎಲ್ಲರಿಗೂ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತೇನೆ. ವಿದ್ಯುತ್ ಕಂಬದ ಸಮಸ್ಯೆಯನ್ನ ಸರಿಪಡಿಸಲು ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಕುಲುವನಹಳ್ಳಿ ಮತ್ತು ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. ವಿನೂತನವಾಗಿ ವಾರದಲ್ಲಿ ಒಂದು ದಿವಸ ಮೂರು ಹಳ್ಳಿಗಳನ್ನ ಸೇರಿಸಿಕೊಂಡು ಶಾಸಕರ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮವನ್ನ ಮಾಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ತಿಪ್ಕೊಂಡನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ದೊಡ್ಡೇರಿಯಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಪೂಜೆ ಮತ್ತು ಇಲ್ಲಿ ಅಲ್ಪೂರು ಗ್ರಾಮದಲ್ಲಿ ಎಂಪಿಸಿಎಸ್ ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸಿರ್ತೀನಿ. ಕಾಮಗಾರಿಯನ್ನು ಶೀಘ್ರ ಪ್ರಾರಂಭ ಮಾಡಕ್ಕೆ ಹೇಳಿರ್ತೀನಿ. ಗ್ರಾಮಸ್ಥರು ಮೂರು ಗ್ರಾಮಗಳಲ್ಲೂ ಹಲವಾರು ಸಾರ್ವಜನಿಕರ ತೊಂದರೆಯನ್ನ ನನ್ನ ಗಮನಕ್ಕೆ ತಂದರು. ಮೂಲಭೂತ ಸೌಕರ್ಯಗಳನ್ನ ಆಗಬೇಕು ಅಂತ ಕೇಳಿದ್ದಾರೆ. ಎಲ್ರಿಗೂ ಸಹ ಹಂತ ಹಂತವಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ಗ್ರಾಮದಲ್ಲೂ ಸಹ ಹಾಲಿನ ಡೈರಿ ನಿರ್ಮಾಣಕ್ಕೆ ಐದು ಲಕ್ಷ ಅನುದಾನ ಬೇಕು ಅಂದ್ರು ನನ್ನ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಐದು ಲಕ್ಷ ಕೊಟ್ಟಿರ್ತೀನಿ. ಜೊತೆಗೆ ರುದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆ ಕೇಳಿದ್ದಾರೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ. ವಿದ್ಯುತ್ ಸಮಸ್ಯೆ ಹೇಳಿದ್ರು, ಲೈಟ್ ಕಂಬದ ಸಮಸ್ಯೆ, ಅದಕ್ಕೂ ಸಹ ಅಲ್ಲಿ ಇಲ್ಲೇ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಫೋನ್ ಮುಖಾಂತರ ಮಾತಾಡಿ ಏನ್ ಪ್ರಾಬ್ಲಮ್ ಐತೆ ಕಂಬ ಹಾಕಿ ಸೆಟರೇಟ್ ಮಾಡ್ಕೊಡಕ್ಕೆ ಹೇಳಿರ್ತೀನಿ. ನಮ್ಮ ತಿಪ್ಪನಹಳ್ಳಿ ಗ್ರಾಮದಲ್ಲಿ ರಸ್ತೆ ಪ್ರಾಬ್ಲಮ್ ಸಾರ್ವಜನಿಕವಾಗಿ ತೊಂದರೆ ಆಗಿರ್ತಕ್ಕಂಥದ್ದು ಗಮನಕ್ಕೆ ತಂದರು. ಲೋಕಲ್ ಅಲ್ಲಿ ಸ್ವಲ್ಪ ಸ್ಥಳೀಯರು ರಸ್ತೆ ಬಿಡ್ಲಿಕ್ಕೆ ಸಮಸ್ಯೆ ಇರೋದ್ರಿಂದ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಬಗೆಹರಿಸಿದ್ರೆ ನಾನು ಅನುದಾನ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ ಗ್ರಾಮಕ್ಕೂ ಸಹ ಒಂದು ಐವತ್ತು ಲಕ್ಷ ಅನುದಾನವನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದೀನಿ. ಆ ಪ್ರಾಬ್ಲಮ್ ಸೆಟರೇಟ್ ಆದ ತಕ್ಷಣ ಅದಕ್ಕೂ ಭೂಮಿ ಪೂಜೆ ನೆರವೇರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಮತ್ತೆ ತಿಪ್ಪನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಅನುದಾನ ಕೇಳಿದ್ರು, ಅಲ್ಲೂ ನನ್ನ ಅನುದಾನದಿಂದ ಐದು ಲಕ್ಷ ಅನುದಾನವನ್ನ ಕೊಟ್ಟಿರ್ತೇನೆ. ಮುಂದಿನ ದಿನಗಳಲ್ಲಿ ಅರೆಬೊಮ್ಮನಹಳ್ಳಿ ಪಂಚಾಯತಿ ಮತ್ತೆ ಕುಲನಹಳ್ಳಿ ಗ್ರಾಮ ಪಂಚಾಯತಿಯನ್ನ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡತಕ್ಕಂಥ ಕೆಲಸವನ್ನ ಅರೆ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಶೈಲೇಂದ್ರಣ್ಣ ಅವರು, ಮಂಜಣ್ಣ ಇರ್ಬೋದು, ಮೋಹನ್ ಇರ್ಬೋದು, ನಮ್ಮ ಗಂಗರಾಜಣ್ಣ ಇರ್ಬೋದು, ಬಿ ಟಿ ರಾಮಚಂದ್ರ ಅವರು ಇರ್ಬೋದು, ಇನ್ನು ಹಲವಾರು ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಸಹಕಾರದಿಂದ ಈ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಏನೆಲ್ಲ ಈ ಭಾಗದ ಸೇವಕರನ್ನ ಕೆಲಸ ಮಾಡಬೇಕು ಕೆಲಸ ಮಾಡ್ತೀವಿ. ಪ್ರತಿಯೊಂದು ಪಂಚಾಯತ್ಗೂ ಪ್ರತಿಯೊಂದು ಹಳ್ಳಿಗೂ ನಾನು ಗ್ರಾಮ ಪ್ರವಾಸನ ಮಾಡಿ ಕ್ಷೇತ್ರದ ಸಮಸ್ಯೆಗಳನ್ನು ಅಧ್ಯಯನ ಮಾಡಿದ್ದೆ. ಈಗ ನಾನು ವಿನೂತನವಾಗಿ ವಾರದಲ್ಲಿ ಒಂದು ದಿವಸ ಮೂರು ಹಳ್ಳಿಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಶಾಸಕರ ನಡಿಗೆ ಹಳ್ಳಿಗಳ ಕಡೆಗೆ ಅಂತಕ್ಕಂಥ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡು ಪ್ರತಿ ಹಳ್ಳಿಗಳಿಗೂ ಭೇಟಿ ನೀಡಿ ಅಲ್ಲಿ ಸಾರ್ವಜನಿಕರ ಸಮಸ್ಯೆ, ಆ ಗ್ರಾಮದ ಅಭಿವೃದ್ಧಿಯ ಸಮಸ್ಯೆಯನ್ನ ಉದ್ದಾರೆ ನಾನು ತಿಳಿದುಕೊಂಡು ಅಲ್ಲೇ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಸ್ಪಂದಿಸಿ ಮುಂದಿನ ಸಮಸ್ಯೆಗಳಿಗೆ ಏನು ಅಧಿಕಾರಿಗಳಿಂದ ನಾನು ಸ್ಪಂದಿಸಬೇಕು ಆ ಕೆಲಸವನ್ನು ಸಹ ಮಾಡಬೇಕು ಅಂತ ವಿನೂತನವಾಗಿ ಯೋಚನೆ ಮಾಡಿದ್ದೀನಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.